ವಿಶ್ವ ಹಾಲು ದಿನಾಚರಣೆ, ಬಸವನಗುಡಿ ಬೀದಿಯಲ್ಲೇ ಬಸವನ ಹತ್ಯೆ. ಹೌದು, ಪಾಂಡವಪುರ ಪಟ್ಟಣದ ಬಸವನಗುಡಿ ಬೀದಿಯಲ್ಲಿ ಎರಡು ವಾಸದ ಮನೆಗಳಲ್ಲಿ ಹಾಡು ಹಗಲಲ್ಲೇ ರಾಜಾರೋಷವಾಗಿ ಗೋಹತ್ಯೆ ಮಾಡುತ್ತಿದ್ದ ಹಿನ್ನೆಲೆಯಲ್ಲಿ ಹಿಂದೂಪರ ಸಂಘಟನೆಗಳಾದ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಇತರ ಸಂಘಟನೆಗಳ ಪದಾಧಿಕಾರಿಗಳು ಪೊಲೀಸರೊಂದಿಗೆ ದಾಳಿ ನಡೆಸಿ ಇಬ್ಬರು ಆರೋಪಿಗಳನ್ನು ಮಾಲು ಸಮೇತ ಹಿಡಿದುಕೊಟ್ಟಿದ್ದಾರೆ. ಈ ವೇಳೆ ಆರೋಪಿ ಆರೋಗ್ಯ ಸ್ವಾಮಿ ಹಾಗೂ ಸ್ಟ್ಯಾನಿ ಅವರುಗಳು ತಮ್ಮ ಸ್ವಂತ ವಾಸದ ಮನೆಯಲ್ಲೇ ಗೋಹತ್ಯೆ ನಿಷೇಧವನ್ನೂ ಲೆಕ್ಕಿಸದೆ, ಜತೆಗೆ ವಿಶ್ವ ಹಾಲು ದಿನದಂದೇ ಗೋಮಾಂಸ ಮಾರಾಟಕ್ಕಾಗಿ ಬಸವನ ಹತ್ಯೆ ಮಾಡುತ್ತಿದ್ದ ಸ್ಥಳಕ್ಕೆ ದಾಳಿ ನಡೆಸಿ ಆರೋಪಿಯನ್ನು 170 ಕೆಜಿ ಗೋಮಾಂಸದ ಸಮೇತವಾಗಿ ಪೊಲೀಸರಿಗೆ ಹಿಡಿದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಜತೆಗೆ ಪಾಂಡವಪುರ ಚಂದ್ರೆ ರಸ್ತೆಯಲ್ಲಿ ಗೋಗಳ ಗೋದಾಮಿಗೂ ದಾಳಿ ನಡೆಸಿ ಅಲ್ಲಿ ಕಟ್ಟಿಹಾಕಲಾಗಿದ್ದ ಗೋವುಗಳನ್ನು ರಕ್ಷಿಸಿ ಗೋಶಾಲೆಗೆ ಬಿಡಲಾಗಿದೆ. ಘಟನೆ ಸಂಬಂಧ ಪಾಂಡವಪುರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳಿಬ್ಬರನ್ನು ವಶಕ್ಕೆ ಪಡೆದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ಈ ವೇಳೆ ಬಜರಂಗ ದಳದ ಅಧ್ಯಕ್ಷ ಕಮರೇಶ್ ಮಾತನಾಡಿ, ಸೈಮನ್ ಎಂಬಾತ ಪಟ್ಟಣದ ಬಸವನಗುಡಿ ಬೀದಿಯಲ್ಲಿ ನಿರಂತರವಾಗಿ ಗೋವುಗಳ ಹತ್ಯೆ ಮಾಡುತ್ತಿದ್ದಾರೆ. ಈ ಹಿಂದೆ ಪೊಲೀಸರಿಗೆ ಗೋಹತ್ಯೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದರೂ ಪ್ರಯೋಜನವಾಗಿಲ್ಲ. ಪಾಂಡವಪುರದ ಕೆಲವು ಮಿಲಿಟರಿ ಹೋಟೆಲ್ಗೆ ಗೋಮಾಂಸ ಸರಬರಾಜು ಮಾಡುತ್ತಿರುವ ಬಗ್ಗೆ ಅನುಮಾನವಿದ್ದು, ಪೊಲೀಸರು ಗೋಹತ್ಯೆಯನ್ನು ತಕ್ಷಣ ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ದಾಳಿ ವೇಳೆ ಬಜರಂಗ ದಳದ ಅಧ್ಯಕ್ಷ ಕಮರೇಶ್, ಸಂಚಾಲಕ ಕೇಶವ, ಮುಖಂಡರಾದ ಶಾಂತಿಪ್ರಸಾದ್, ಬಾಲು, ಸಂದೀಪ, ಭರತ್, ವಿಶ್ವ ಹಿಂದೂ ಪರಿಷತ್ನ ಮಾರ್ಕಂಡೇಯ, ರತ್ನಾಕರ, ಸಚಿನ್, ಸಂದೇಶ್, ಪಾಂಡಿದೊರೆ, ಪುರಸಭೆ ಉಪಾಧ್ಯಕ್ಷ ಎಲ್ ಅಶೋಕ್, ಬಿಜೆಪಿ ಕ್ಷೇತ್ರಾಧ್ಯಕ್ಷ ಧನಂಜಯ, ಮುಖಂಡರಾದ ಎಚ್ಎನ್ ಮಂಜುನಾಥ್, ಶ್ರೀನಿವಾಸ್ ನಾಯಕ್ ಇತರರಿದ್ದರು.
ಕದ್ದೋಡ್ಕೊ ಬಂದಿರೋ ಬಸವ, ಅದು ಬಸವ ದೇವರು.
ಇದು ಮನೆ ಯಾರ್ದು? ಇದು ಜಮೀನು ಯಾರ್ದು ಅಂತ ಹೇಳಿ ಕಳ್ಸಲ್ಲಿ. ನಡಿ.
ಅಲ್ಲೇ ಅವರೆಲ್ಲ ಇವರು ಗೇಟ್ ಮಾಡ ಮತ್ತೆ.
ಅದೇ ಅವ್ರು ಏನಾರ ಕರೆಕ್ಟಾಗಿ ಕೇಳ್ಕಲ್ದೆ ಓದ್ದೆ ಪದ್ದೆ ಸೈನ್ ಮಾಡ್ಬಿಟ್ಟು.
ಇಲ್ಲಿದ್ರಲ್ಲ, ನೀವು ಅದನ್ನ ತೋರಿಸ್ತಾ ಯಾರು ಮಾತಾಡಿದ್ದೀರಾ? ಇವ್ರು ನ್ಯೂಸ್ ಮಾಡಿದಾರಾ ಇಲ್ಲಿನ?
ಇಲ್ಲ, ಮಾಡಿಲ್ಲ.
ಮಂಜು, ಇಲ್ಲಿ ಮಾಡಿಲ್ಲ ಮಂಜು ನೀವಿಲ್ಲಿ?
ಹೇಳಿ ಸರ್.
ಇಂದು ವಿಶ್ವ ಹಾಲು ದಿನ. ಇವತ್ತು ನಮ್ಮ ಪಾಂಡವಪುರದ ಬಸವನಗುಡಿ ಬೀದಿಲಿ ಎಲ್ಲಮ್ಮ ದೇವಸ್ಥಾನದ ಹಿಂಭಾಗ ಇಲ್ಲಿ ಒಬ್ಬರು ಸೈಮನ್ ಅಂತ ಭಾಳ ವರ್ಷಗಳಿಂದ ಇವ್ರನ್ನ ನಾವು ಆಗಲೇ ಒಂದು ಮೊದಲು ಒಂದು 2-3 ಸಾವಿರ ಹಿಡ್ಕೊಟ್ಟಿದ್ದೀವಿ. ಆದ್ರೂ ಇವರು ಮತ್ತೆ ಮತ್ತೆ ತಮ್ಮ ಚಾಳಿನ ಬಿಡದೆ ಯಾವಾಗಲೂ ಇವರು ಗೋವುಗಳನ್ನ ಹತ್ಯೆ ಮಾಡೋದು, ಕದ್ದಿರೋ ಗೋವುಗಳನ್ನ ತಂದು ಇಲ್ಲಿ ಹತ್ಯೆ ಮಾಡಿ ಮಾಂಸ ಮಾರಾಟ ಮಾಡೋದು ಎಲ್ಲನೂ ಮಾಡ್ತಾಯಿದ್ರು. ನಾವು ಪೊಲೀಸವ್ರಿಗೂ ಭಾಳ ಬಾರಿ ಮನವಿ ಕೊಟ್ಟಿದ್ವಿ ಇಲ್ಲಿ ಈ ಥರ ನಡೀತಾ ಇದೆ ಅಂತ. ಪೊಲೀಸರ ಕೈಗೂ ಇವರು ಸಿಗ್ತಿರಲಿಲ್ಲ. ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಪಾಂಡವಪುರದ ಎಲ್ಲ ಹಿಂದೂ ಸಂಘಟನೆಗಳು ಒಟ್ಟಾಗಿ ಸೇರಿ ಪೊಲೀಸವ್ರನ್ನೂ ಜೊತೆಲಿ ಕರ್ಕೊಂಡು ಇಲ್ಲಿ ದಾಳಿ ಮಾಡಿದ್ವಿ. ಇಲ್ಲಿ ಈಗ ಯಾವುದೋ ಊರಿಂದ ಒಂದು ದೊಡ್ಡ ಬಸವ ಕತ್ತರಿಸಿರೋದು ಸಿಗಾಕೊಂಡಿದ್ದಾರೆ. ಹಾಲು ಸಮೇತ ಪೊಲೀಸವರು ನಮ್ಮ ಜೊತೆ ಇದ್ದಾರೆ. ಎಲ್ಲ ಸಂಘಟನೆಗಳು ಸೇರಿ ಪೊಲೀಸವ್ರನ್ನ ಜೊತೆಲಿ ಕರ್ಕೊಂಡ್ಬಂದಿದ್ದಕ್ಕೆ ಇವರು ಸಿಗಾಕೊಂಡಿದ್ದಾರೆ. ಇವತ್ತು ಇವರ ವಿಶ್ವ ಹಾಲು ದಿನದ ಹಾಲು ಕೊಡೋ ಹಸುಗಳನ್ನೇ ಕಡಿದು ಇವರು ಈ ಥರ ಮಾರಾಟ ಮಾಡ್ತಿದ್ದಾರೆ. ಆಮೇಲೆ ನಮ್ಮ ಪಾಂಡವಪುರದ ಕೆಲವು ಮಿಲ್ಟ್ರಿ ಹೋಟ್ಲುಗಳಿಗೂ ದನದ ಮಾಂಸ ಸಪ್ಲೈ ಆಗುತ್ತೆ ಅನ್ನೋದೊಂದು ಗುಮಾನಿ ಇದೆ. ಕಡಿಮೆ ದುಡ್ಡಲ್ಲಿ ಸಿಗುತ್ತೆ ಅಂತ ತಗೊಂಡೋಗಿ ನಮ್ಮ ಜನಗಳಿಗೂ ನಮ್ಮ ಹಿಂದೂ ಜನಗಳಿಗೂ ತಿನ್ನಿಸ್ತಾ ಇದ್ದಾರೆ. ಇದನ್ನು ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಇವತ್ತು ಪೊಲೀಸರ ಜೊತೆ ಓಡಿ ಬಂದು ಇಲ್ಲಿ ದಾಳಿ ಮಾಡಿ ಹಿಡ್ದಿದ್ದೀವಿ. ಈಗ ಇನ್ನು ಮುಂದಿನ ಕಾರ್ಯಾಚರಣೆ ಪೊಲೀಸರು ಮಾಡ್ತಾರೆ. ಇದನ್ನು ಪೊಲೀಸವರು ಇನ್ನು ಮುಂದೆ ಯಾವತ್ತೂ ಈ ರೀತಿ ಗೋಹತ್ಯೆ ಆಗದಂತೆ ಪಾಂಡವಪುರದಲ್ಲಿ, ಆಮೇಲೆ ನಮ್ಮ ಸುತ್ತಮುತ್ತ ಗೋವುಗಳ ಕಳ್ಳತನ ಆಗದಂತೆ ತಡಿಬೇಕು ಅಂತ ನಾವು ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ.
ಪಾಂಡವಪುರದಲ್ಲಿ ಪೊಲೀಸ್ ಸ್ಟೇಷನ್ನ ಸಮೀಪದಲ್ಲಿರುವ ನಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ ಬಸವನಗುಡಿ ಅಂತ ಒಂದು ಬಸವನ ಹೆಸರು ಇಟ್ಕೊಂಡಿರೋಂಥ ಈ ಏರಿಯಾದಲ್ಲಿ ಬಸವಗಳ ಹತ್ಯೆ ಆಗ್ತಾ ಇದೆ. ತುಂಬ ಕ್ರೂರವಾಗಿ ಸಹ ಇವರು ಕಳ್ತನ ಮಾಡಿ ಹಸುಗಳು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ತುಂಬ ಹಸುಗಳು ಕಳ್ತನ ಆಗ್ತಾ ಇದ್ದಾವೆ. ಇದನ್ನೆಲ್ಲ ತಂದು ಇವರು ತುಂಬ ವರ್ಷಗಳಿಂದ ನಡೀತಾ ಇದೆ ಇದು. ಇವರು ಬಸವನಗುಡಿ ಅಂತ ಹೆಸರಿಟ್ಕೊಂಡಿರೋ ಏರಿಯಾದಲ್ಲೇ ಬಸವನ ಹತ್ಯೆಯನ್ನು ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ನಡೀತಾ ಇದೆ. ನಮ್ಮ ಈ ಪಾಂಡವಪುರದ ಪುರಸಭೆಯೂ ಸಹ ಇದಕ್ಕೆ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ಇವರು ಎಲ್ಲರೂ ಯಾಕೋ ನೋಡಿದ್ರೆ ಇವರೆಲ್ಲರೂ ಸಹ ಇದಕ್ಕೆ ಶಾಮೀಲಾಗಿರಬೇಕು ಅನ್ನಿಸ್ತದೆ. ಆ ರೀತಿ ಇದು ನಿರಂತರವಾಗಿ ವರ್ಷಾನುಗಟ್ಟಲೆ ಇವರು ರಾಜಾರೋಷವಾಗಿ ಇದಕ್ಕೋಸ್ಕರನೇ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ. ಈ ಗೋವುಗಳಲ್ಲಿ ಹತ್ಯೆ ಮಾಡೋದಕ್ಕೋಸ್ಕರನೇ ವ್ಯವಸ್ಥಿತವಾಗಿ ಈ ಬಿಲ್ಡಿಂಗನ್ನ ಯಾರೋ ಕ್ರಿಶ್ಚಿಯನ್ ಯೇಸು ಕ್ರಿಸ್ತನ ಒಂದು ಶಿಲುಬೆನ ಹಾಕೊಂಡು ಯೇಸು ಕ್ರಿಸ್ತನ ಧರ್ಮಕ್ಷೇತ್ರ ಇದು ಅಂತ ಮಾಡಿದ್ದಾನೆ. ಇದು ನಿರಂತರವಾಗಿ ನಡೀತಾ ಇದೆ. ಯಾಕೋ ನೋಡಿದ್ರೆ ಇದು ವ್ಯವಸ್ಥಿತವಾಗಿ ನೋಡಿದ್ರೆ ಇದಕ್ಕೆಲ್ಲರಿಗೂ ಸಹ ಎಲ್ಲರೂ ಸಹಕಾರ ಇರಬೇಕು ಅನ್ನಿಸ್ತದೆ. ಇದನ್ನು ಇವರೇನಾದ್ರು ಹೆಚ್ಚಿನ ಕ್ರಮ ತಗೊಂಡಿದ್ದೆ, ಕಟ್ಟುನಿಟ್ಟಿನ ಕ್ರಮ ತಗೊಂಡು ಈ ಬಿಲ್ಡಿಂಗನ್ನ ಡೆಮಾಲಿಷ್ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಬಜರಂಗ ದಳದ ಕಾರ್ಯಕರ್ತರೇ ಸಹ ಆ ಕೆಲಸನ ಮಾಡಬೇಕಾಗುತ್ತೆ. ಯೋಗಿ ಆದಿತ್ಯನಾಥ್ ಯಾವ ರೀತಿ ಕ್ರಮ ತಗೋತಾ ಇದ್ದಾರೆ ಆ ರೀತಿ ಕ್ರಮ ತಗೊಂಡು ಇದನ್ನು ನಾವೇ ಸಹ ಮುಂದಿನ ದಿನಗಳಲ್ಲಿ ಈ ಬಿಲ್ಡಿಂಗನ್ನು ಏನು ಮಾಡಬೇಕು ಅನ್ನೋ ನಾನು ಮಾಡಬೇಕಾಗುತ್ತೆ ಅಂತ ಹೇಳ್ತಾ, ಜೈ ಬಜರಂಗ ದಳ.